ED ಬಗ್ಗೆ, CBI ಬಗ್ಗೆ, IT ಬಗ್ಗೆ ಏನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಅವ್ರು ಏನು ದೆಹಲಿಯಿಂದ ಡೈರೆಕ್ಷನ್ಸ್ ಬರುತ್ತೆ ಆ ರೀತಿ ಮಾಡ್ತಾರೆ. ಇನ್ನು ವಿಪಕ್ಷದಲ್ಲಿದ್ದರಲ್ಲ ದೊಡ್ಡ ದೊಡ್ಡ ನಾಯಕರು, ಅವ್ರ ಮೇಲೆ ಬೇಕಾದಷ್ಟು ಆಪಾದನೆಗಳೆಲ್ಲ ಇತ್ತು. ಅವ್ರನ್ನೆಲ್ಲ ಕೂಡ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಇದು ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾದಲ್ಲಿ ಕ್ಲೀನ್ ಮಾಡಿ ಒಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ ಆ ಪಕ್ಷ ಇದರ ಕಲ್ಕಟ್ಟ ಪಕ್ಷದಲ್ಲಿ, ಇನ್ನೊಬ್ಬರಿಗೆ ಉಪಮುಖ್ಯಮಂತ್ರಿ ಆಗಿದ್ದಾರೆ ಮಹಾರಾಷ್ಟ್ರದಲ್ಲಿ, ಇನ್ನೊಬ್ಬರು ನಮ್ಮ ಪಕ್ಷದ ಮುಖ್ಯಮಂತ್ರಿ ಆಗಿದ್ದರು ಮಹಾರಾಷ್ಟ್ರದಲ್ಲಿ, ಅವ್ರನ್ನೂ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ರು. ಈ ರೀತಿ ಅನೇಕ ಆಪಾದನೆಗಳಿದ್ದಂಥವ್ರನ್ನ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಹುದ್ದೆಗಳೆಲ್ಲ ಕೊಟ್ಟು ಮಾಡ್ತಾರೆ. ಯಾರು ಅವ್ರ ಮಾತು ಕೇಳೋದಿಲ್ಲ, ಅವ್ರ ಮೇಲೆ ಇದನ್ನೆಲ್ಲ ಮಾಡ್ತಾರೆ.
ಅಂದ್ರೆ ಬಿಜೆಪಿ ಕುತಂತ್ರದಿಂದನೇ ಚಾರ್ಜ್ ಶೀಟ್ ಅವರ ಹೆಸರು ಸೇರ್ಪಡೆ ಆಗಿದೆ.
ಕುತಂತ್ರನೇ. ದೇಶದಲ್ಲಿ 10 ವರ್ಷದಿಂದ ಇದೇ ಕೆಲಸ ನಡೀತಾ ಇದೆ, ಇದೇನು ಹೊಸದೇನಲ್ಲ.
ಸರ್, ಈ ಕೆಫೆ ಬಾಂಬ್ ಸ್ಫೋಟ ಆಯ್ತಲ್ಲ, ಅದು ಬಿಜೆಪಿ ಆಫೀಸನ್ನು ಸ್ಫೋಟ ಮಾಡಲಿಕ್ಕೆ ಸ್ಕೆಚ್ ನಡೆದಿತ್ತು ಅಂತ ಹೇಳುವಂಥದ್ದು NIA ಮಾಹಿತಿ ಬಹಿರಂಗ.
ಇರ್ಬೋದೇನೋ ಅಲ್ವಾ, ಅವ್ರ ಮಾಹಿತಿ ಗೊತ್ತಿರುತ್ತೆ.
CM ಸ್ಥಾನ ಇನ್ನೂ ಖಾಲಿಯಾಗಿಲ್ಲ ಸರ್, ಆದ್ರೂ ಕೂಡ ಸಿಎಂ ಸ್ಥಾನ ನಾವಾಗ್ತೀವಿ ನಾವಾಗ್ತೀವಿ ಅಂದ್ಬಿಟ್ಟು ಕೆಲವು ಸಚಿವರು ಹೇಳಿಕೆ ಕೊಡ್ತಿದ್ದಾರೆ.
CM race
ಅರ್ಥನೇ ಇಲ್ಲ ಅವ್ರು ಮಾತಾಡೋದಕ್ಕೆ. ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಅವಧಿ ಮುಗಿಸ್ತಾರೆ ಅಂತ ಎಲ್ಲರೂ ಕೂಡ ನಾನು ಮುಖ್ಯಮಂತ್ರಿ ಆಗ್ಬೇಕು ಆಗ್ಬೇಕು ಅಂತವರು ಹೇಳ್ತಾರೆ. ಆದರೆ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇರ್ತಾರೆ. ಇದು ನಮ್ಮ ಹಿರಿಯ ಸಚಿವರು ಕೆಲವರು ಮಾತಾಡಿದ್ದಾರೆ, ಬೇರೆ ಕೆಲವರು ಒಂದು 7-8 ಜನ ಮಾತಾಡಿದ್ದಾರೆ. ಅದರಿಂದ ಆ ಥರ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ, ಮಾತಾಡೋಕೆ ಹೋಗಬಾರ್ದು ಅಂತ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಅಲ್ಲ ಸರ್, ಈಗ ಬದಲಾವಣೆ ಏನಾದರೂ ಇದೆಯಾ? ಏನಾದರೂ ಕೂಡ ಸಚಿವರು ಮಾತಾಡ್ತಾ ಇರೋದು
ಯಾವ ಬದಲಾವಣೆನೂ ಇಲ್ಲ,
ಅಲ್ಲ, ನಿಮ್ಮ ಪಕ್ಷದಲ್ಲಿ ಏನೋ ಭಿನ್ನಾಭಿಪ್ರಾಯ ಏನಾದ್ರು ಇದೆಯಾ ಅಂತ ನಿಮ್ಮ ನಾಯಕರುಗಳಿಗೆ?
ಭಿನ್ನಾಭಿಪ್ರಾಯ ಏನಿಲ್ಲ. ಅವರೆಲ್ಲ ಹೇಳ್ತಿರೋದು 28ಕ್ಕೆ ಮೇಲೆ ನಾನು ಆಗ್ತೀನಿ ನಾನು ಆಗ್ತೀನಿ ಅಂತ. ಈಗಲ್ಲ, 2028ಕ್ಕೆ ಚುನಾವಣೆ ಆಗುತ್ತಲ್ಲ, ಆವಾಗ ನಾನು ಆಗ್ತೀನಿ ನಾನು ಆಗ್ತೀನಿ ಅಂತ ಇವರೆಲ್ಲ ಹೇಳ್ಕೊಳ್ತಾ ಇರೋದು.
ಅಂದ್ರೆ ಅಂದ್ರೆ ತಾವು ಸಮರ್ಥನೆ ಮಾಡ್ಕೊತಿದ್ರ ಸರ್?
ಮೂಡಾಗರಣ ಆರೋಪ ಅಂತ ಒಂದಿದೆ ಸರ್, ಈಗ ಅದು ಕೇಸ್ ನಡೀತದೆ.
ಕೋರ್ಟಲ್ಲಿ ಇದೆಯಲ್ಲ, ತೀರ್ಮಾನ ಆಗುತ್ತೆ ಕೋರ್ಟಲ್ಲಿ. ಮುಖ್ಯಮಂತ್ರಿಗಳದ್ದು ಅದರಲ್ಲಿ ಏನಾದರೂ ಪಾತ್ರ ಇದೆಯೋ ಇಲ್ಲ ಅದನ್ನ ಕೋರ್ಟ್ ಹೇಳ್ಬೇಕು, ಕೋರ್ಟ್ ಹೇಳ್ತಾರೆ.
28ಕ್ಕೆ ನೀವು ಕೂಡ ಆಕಾಂಕ್ಷಿನ ಹೇಗೆ?
ಇಲ್ಲಪ್ಪ. ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಅವಧಿ ಮುಗಿಸ್ತಾರೆ ಅಂತ ಎಲ್ಲರೂ ಕೂಡ ನಾನು ಮುಖ್ಯಮಂತ್ರಿ ಆಗ್ಬೇಕು ಆಗ್ಬೇಕು ಅಂತವರು ಹೇಳ್ತಾರೆ. ಆದರೆ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇರ್ತಾರೆ. ಇದು ನಮ್ಮ ಹಿರಿಯ ಸಚಿವರು ಕೆಲವರು ಮಾತಾಡಿದ್ದಾರೆ, ಬೇರೆ ಕೆಲವರು ಒಂದು 7-8 ಜನ ಮಾತಾಡಿದ್ದಾರೆ. ಅದರಿಂದ ಆ ಥರ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ, ಮಾತಾಡೋಕೆ ಹೋಗಬಾರ್ದು ಅಂತ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಅಲ್ಲ ಸರ್, ಈಗ ಬದಲಾವಣೆ ಏನಾದರೂ ಇದೆಯಾ? ಏನಾದರೂ ಕೂಡ ಸಚಿವರು ಮಾತಾಡ್ತಾ ಇರೋದಕ್ಕೆ?
ಯಾವ ಬದಲಾವಣೆನೂ ಇಲ್ಲ,
ಅಲ್ಲ, ನಿಮ್ಮ ಪಕ್ಷದಲ್ಲಿ ಏನೋ ಭಿನ್ನಾಭಿಪ್ರಾಯ ಏನಾದ್ರು ಇದೆಯಾ ಅಂತ ನಿಮ್ಮ ನಾಯಕರುಗಳಿಗೆ?
ಭಿನ್ನಾಭಿಪ್ರಾಯ ಏನಿಲ್ಲ. ಅವರೆಲ್ಲ ಹೇಳ್ತಿರೋದು 28ಕ್ಕೆ ಮೇಲೆ ನಾನು ಆಗ್ತೀನಿ ನಾನು ಆಗ್ತೀನಿ ಅಂತ. ಈಗಲ್ಲ, 2028ಕ್ಕೆ ಚುನಾವಣೆ ಆಗುತ್ತಲ್ಲ, ಆವಾಗ ನಾನು ಆಗ್ತೀನಿ ನಾನು ಆಗ್ತೀನಿ ಅಂತ ಇವರೆಲ್ಲ ಹೇಳ್ಕೊಳ್ತಾ ಇರೋದು.
ಅಂದ್ರೆ ತಾವು ಸಮರ್ಥನೆ ಮಾಡ್ಕೋತಿದ್ರ ಸರ್?
ಮೂಡಾಗರಣ ಆರೋಪ ಅಂತ ಒಂದಿದೆ ಸರ್, ಈಗ ಅದು ಕೇಸ್ ನಡೀತದೆ.
ಕೋರ್ಟಲ್ಲಿ ಇದೆಯಲ್ಲ, ತೀರ್ಮಾನ ಆಗುತ್ತೆ ಕೋರ್ಟಲ್ಲಿ. ಮುಖ್ಯಮಂತ್ರಿಗಳದ್ದು ಅದರಲ್ಲಿ ಏನಾದರೂ ಪಾತ್ರ ಇದೆಯೋ ಇಲ್ಲ ಅದನ್ನ ಕೋರ್ಟ್ ಹೇಳ್ಬೇಕು, ಕೋರ್ಟ್ ಹೇಳ್ತಾರೆ.
28ಕ್ಕೆ ನೀವು ಕೂಡ ಆಕಾಂಕ್ಷೆನೇ ಹೇಗೆ?
ಇಲ್ಲಪ್ಪ.